ಕ್ಷಮೆ ಕೇಳಿ ಮುಗಿಸಬೇಕಿತ್ತು, ಇಲ್ಲ ಅಂದ್ರೆ ಸಭಾಪತಿಗಳು ಕ್ರಮ ತಗೋಬೇಕಿತ್ತು ಅಂತ ಕಾಂಗ್ರೆಸ್ಸಿಗರಿಗೆ ಹೇಳೋ ಮೂಲಕ ಆಶ್ಚರ್ಯ ಉಂಟು ಮಾಡಿದ್ರು. ಈ ಘಟನೆಗೆ ಯಾವ ದೊಡ್ಡ ಮಂತ್ರಿಗಳು ಕಾರಣ ಆದ್ರೋ ಅವರಿಗೆ ಪಕ್ಷದ ಒಳಗೆ ಚಡಿಯೇಟನ್ನ ಕೊಟ್ಟಂತಾಯ್ತು. ಈಗ ಸಭಾಪತಿ ಹೊರಟ್ಟಿ ಅವರು ಹಲವು ವಿಚಾರಗಳನ್ನ ತೆರೆದಿಡ್ತಾ ಇದ್ದಾರೆ. ಪರಿಷತ್ನಲ್ಲಿ ನಡೆದ ಘಟನೆಯ ಯಾವುದೇ ರೆಕಾರ್ಡ್ ಇಲ್ಲ. ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಪ್ರತಿಯೊಂದನ್ನು ಪರಿಶೀಲನೆ ಮಾಡಲಾಗಿದೆ ಅಂತ. ಮೂರು ಕಡೆಯಿಂದ ಪರಿಷತ್ ರೆಕಾರ್ಡ್ ಆಗತ್ತೆ. ಒಂದು CCTV camera record, ಎರಡನೆಯದ್ದು ಕಲಾಪದ ರೆಕಾರ್ಡ್, ಮೂರನೆಯದ್ದು ಯಾರ್ಯಾರು ಯಾವ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಕೆ ಅಂತಾನೆ ಇರ್ತಾರೆ. ಆ ಎಲ್ಲ ರೆಕಾರ್ಡ್ಗಳನ್ನು ಪರಿಶೀಲನೆ ಮಾಡಿದ್ದೀವಿ. ಸದನವನ್ನು ಮುಂದೂಡಿದ್ದಾಗ ಯಾವುದು ಕೂಡ ದಾಖಲಾಗಿಲ್ಲ. ಈಗ ಹೊರಗಡೆ ಇದೆ ಅಂತಿರೋ ವಿಡಿಯೋ ಫೇಕ್ ಮಾಡಿರಬೇಕು ಅಂತ ಸಭಾಪತಿಗಳು ಹೇಳಿದ್ದಾರೆ. ಅಂತಹ ವಿಡಿಯೋ ತಂದು ಕೊಟ್ಟರೆ ಅದನ್ನು FSLಗೆ ಕಳಿಸಬಹುದು ಅಂದಿದ್ದಾರೆ. FSLಗೆ ಕಳಿಸಿ ಅಲ್ಲಿಂದ ಅಧಿಕೃತವಾಗಿ ಏನು ಬರುತ್ತೋ ನೋಡಬಹುದು.